ಬೆಳೆ ಬರ್ದಂಗೆ ಆದಮೇಲೆ ರೋಗ ರುಜಿನ ಜಾಸ್ತಿ, ಅದನ್ನು ತೆಗೆದುಬಿಟ್ಟು ಮಧ್ಯದಲ್ಲಿ ಅಡಿಕೆ ಹಾಕಿ ಬೆಳವಣಿಗೆ ಮಾಡ್ತಾರೆ. ದುಡ್ಡಿನ ಗಿಡ ಇದ್ದಂಗೆ ದಾಳಿಂಬೆ ಚೆನ್ನಾಗಿ ಉತ್ತಮವಾದ ಬೆಳೆ ಬಂತು.
ದಾಳಿಂಬೆ. ಹಾಂ
ಇದು ಸಾಯಿಲ್ಲು ತುಂಬ ಚೆನ್ನಾಗಿದೆ, ಸೂಟಬಲ್ ಸಾಯಿಲ್ಲು, ಕಲ್ಲು ಮಿಶ್ರಿತವಾದ ಭೂಮಿ, ಹಾಗಾಗಿ ಉತ್ತಮವಾಗಿ ಬೆಳೆ ಬಂತು ನಮಗೆ.
ಹಾಂ
ಐವತ್ತು ಟನ್ನು ಅರುವತ್ತು ಟನ್ವರೆಗೆ ಒಂದೊಂದು ಬೆಳೆನಲ್ಲಿ ಬರ್ತಾಯಿತ್ತು ದಾಳಿಂಬೆ.
ಓಕೆ.
ಒಳ್ಳೆ ರೇಟು ಸಿಕ್ತು ಅವಾಗ ನಮಗೆ. ಹೆಚ್ಚು ಕಡಿಮೆ ಒಂದು ಕೋಟಿ ರೂಪಾಯಿ ದಾಳಿಂಬೆನಲ್ಲಿ ಮೂರು ನಾಲ್ಕು ಬೆಳೆನಲ್ಲಿ ತಗೊಂಡೆ ನಾನು.
ಹ್ಞೂ ಹ್ಞೂ
ನಾವು ಗಂಧದ ಬೀಜನ ಒಂದು ಕೆ ಜಿ ಬೀಜ ತಗೊಂಡೋಗಿ ಒಂದು ಕಡೆ ಹಾಕಿದರೂ ಕೂಡ ಅದು ಹುಟ್ಟಲ್ಲ. ಒಂದು ಹಣ್ಣನ್ನು ಒಂದು ಹಕ್ಕಿ ತಿಂದು ಬೇಲಿ ಮೇಲೆ ಕುಂತ್ಕೊಂಡು ಅದು ಹಿಕ್ಕೆಯನ್ನು ಇಕ್ಕುತ್ತಲ್ಲ, ಆ ಉದುರಿದ ಬೀಜ ಡೆಫಿನೆಟಾಗಿ ಹುಟ್ಟುತ್ತೆ. ಬಹುಮುಖ್ಯವಾಗಿ ನಾವು ರೈತರು ಇದನ್ನು ಶ್ರೀಗಂಧವನ್ನು ಬೆಳೀತಾ ಇದ್ದೀವಿ.
ಹ್ಞೂ
ಇದು ಅರಣ್ಯ ಬೆಳೆ ಅಂತ ಹೇಳಿ ಇನ್ನೂ ಇಟ್ಕೊಂಡಿದ್ದೀರಿ.
ಓಕೆ.
ಅರಣ್ಯ ಬೆಳೆ ಅದನ್ನು ತೆಗೆದುಬಿಡಿ, ನಾವು ರೈತರು ಬೆಳಿತೀವಿ, ತೋಟಗಾರಿಕಾ ಬೆಳೆ ಅಂತೇಳಿ ಇದನ್ನು ಘೋಷಣೆ ಮಾಡಿ. ಅವ್ರಿಗೇನೋ ಒಂದು ಕಿಮ್ಮತ್ತು, ಅರಣ್ಯ ಇಲಾಖೆದು ಶ್ರೀಗಂಧ ಅಂತ ಹೇಳಿದರೆ ನಮಗೆ ಕೊಂಬು ಅಂತ. ಅವ್ರ ಯೋಗ್ಯತೆಗೆ ಹತ್ತು ಸಾವಿರ ಗಿಡ ಬೆಳೆಯೋಕ್ಕಾಗಿಲ್ಲ.
ಹ್ಞೂ ಹ್ಞೂ
ಈ ಮೀಸಲು ಅರಣ್ಯದಲ್ಲಿ ಹುಡುಕೊಂಡೋದ್ರೂ ಕೂಡ ಒಂದು ನಾಲ್ಕು ಕ್ವಿಂಟಲ್ ಗಂಧ ಸಿಕ್ಕುವಂಥ ಒಂದು ಮರ ಇಲ್ಲ, ಎಲ್ಲ ಸರ್ವನಾಶ ಮಾಡ್ಯವ್ರೆ.
ಹ್ಞೂ ಸರ್ ನಮಸ್ತೆ.
ನಮಸ್ತೆ,
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನಾನು ಸದಾಶಿವಯ್ಯ ಅಂಥೇಳಿ, ಬೇಸಿಕಲಿ ಅಡ್ವೊಕೇಟು. ಸೊ ನಮ್ಮದು ಮೂಲತಃ ಕೃಷಿ ಕುಟುಂಬ. ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ತೆವಡೇಹಳ್ಳಿ ಅಂತ ಹೇಳಿ ಹುಟ್ಟಿದೂರು. ಇಲ್ಲಿಂದ ಒಂದು ಏಳು ಕಿಲೋಮೀಟ್ರ್ ದೂರ ಆಗುತ್ತೆ. ಇಲ್ಲಿ ಜಮೀನು ಮಾಡಿ ಕೃಷಿ ಮಾಡ್ತಾಯಿದ್ದೀವಿ. ಈ ಒಂದು ನನ್ನ ಕೃಷಿ ಪ್ರಯೋಗಶಾಲೆ ಇದು. ಇದರಲ್ಲಿ ಸುಮಾರು ಹತ್ತು ವರ್ಷಗಳಿಂದ ತಲ್ಲೀನತೆಯಿಂದ ಕೃಷಿ ಕಾಯಕದಲ್ಲಿ ತೊಡಗಿದ್ದೀನಿ. ಇದರಲ್ಲಿ ಸಾಕಷ್ಟು ಪ್ರಗತಿ ಸಾಧಿಸಿದ್ದೀನಿ. ಬಹು ವಿಶೇಷವಾಗಿ ಸಾವಯವ ಮಾದರಿಯಲ್ಲಿ ಈ ತೋಟ ಅಭಿವೃದ್ಧಿಪಡಿಸಲಿಕ್ಕೆ ಶ್ರಮಿಸಿದ್ದೀನಿ. ಅದು ಯಶಸ್ಸಾಗಿದೆ. ಹಾಗಾಗಿ ಇದು ನನಗೆ ಸಂತೋಷ ತಂದಿದೆ, ಸಮಾಧಾನ ತಂದಿದೆ. ಆ ನಿಟ್ಟಿನಲ್ಲಿ ಸಾಗ್ತಾ ಇದೆ ಈಗ. ಇದು ಒಂದು ವಿಶೇಷ ಏನು ಅಂದರೆ, ಕನ್ನಡ ನಾಡು ಶ್ರೀಗಂಧದ ಬೀಡು ಅಂತ ಹೇಳಿ ಘೋಷಣೆ ಏನಿತ್ತು ಅದನ್ನು ನಾವು ಇಲ್ಲಿ ಕಾರ್ಯರೂಪಕ್ಕೆ ತಂದಿದ್ದೀವಿ. ಕರ್ನಾಟಕ ರಾಜ್ಯದಲ್ಲಿ ಬಹುತೇಕ ಶ್ರೀಗಂಧವನ್ನು ಬ್ಯಾಟ್ರಿ ಹಾಕಿ ಹುಡುಕಬೇಕು ಅನ್ನುವಂಥ ಪರಿಸ್ಥಿತಿ ಸೃಷ್ಟಿಯಾದಂಥ ಸಂದರ್ಭದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಶ್ರೀಗಂಧ ಬೆಳಿಬೇಕು, ಕನ್ನಡ ನಾಡನ್ನು ಒಂದು ಅನ್ವರ್ಥ ನಾಮವನ್ನು ಶ್ರೀಗಂಧದ ಬೀಡು ಅಂತ ಹೇಳಿ ಏನಿದೆ ಅದನ್ನು ಪುನರ್ಸ್ಥಾಪನೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಒಂದು ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಹಾಕ್ಕೊಂಡು ನಾವು ಕೂಡ ನಾನು ಕೂಡ ಅದನ್ನು ಅನುಷ್ಠಾನಕ್ಕೆ ತಂದು ಯಶಸ್ವಿಯಾಗಿದ್ದೀನಿ. ಅದನ್ನು ರಾಜ್ಯಾದ್ಯಂತ ನಮ್ಮ ಒಂದು ಸಂಘದ ವತಿಯಿಂದ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಶ್ರೀಗಂಧ ವಿಶೇಷವಾಗಿ ಶ್ರೀಗಂಧದ ಒಂದು ತೋಟ ಇದು. ಅದರ ಜೊತೆಯಲ್ಲಿ ನಮ್ಮ ಪಾರಂಪರಿಕ ಬೆಳೆಗಳಾದಂಥ ತೆಂಗು, ಅಡಿಕೆ ಬೆಳೆಗಳು ಇದೆ. ಅದಕ್ಕೆ ಮುಂಚೆ ನಾವು ಇದರಲ್ಲಿ ದಾಳಿಂಬೆ ತೋಟ ಮಾಡಿದ್ವಿ, ಅದರಲ್ಲೂ ಕೂಡ ಯಶಸ್ವಿ ಆದ್ವಿ. ಆ ನಂತರ ಪಕ್ಕಾ ಸಾವಯವ ಮಾದರಿನಲ್ಲಿ ಈ ತೋಟವನ್ನು ಅಭಿವೃದ್ಧಿಪಡಿಸಿ ಮುಂದೆ ಸಾಕ್ತಾಯಿದ್ದೀವಿ. ಬನ್ನಿ ತೋರಿಸ್ತೀನಿ, ತೋಟ ನೋಡೋಣ.
ಹಾಂ ಸರ್, ಸಾವಯವ ಮಾದರಿಯಲ್ಲಿ ಅಂತಂದರೆ ಅದಕ್ಕೂ ಮುಂಚೆ ದಾಳಿಂಬೆ ಬೆಳೀತಾಯಿದ್ರಿ, ಯಾವ ರೀತಿ ಬೆಳೀತಾಯಿದ್ರಿ?
ದಾಳಿಂಬೆ ದಾಳಿಂಬೆ ಬೆಳೀತಿದ್ವಿ. ದಾಳಿಂಬೆ ಕೆಮಿಕಲ್ ಓರಿಯೆಂಟೆಡ್ಡು, ಅದು ಎಲ್ರಿಗೂ ಗೊತ್ತಿರೋವಂಥ ವಿಚಾರ.
ಹಾಂ, ಹೌದು ಹೌದೌದು.
ದಾಳಿಂಬೆಗೆ ಕೆಮಿಕಲ್ಲು ಮೆನ್ಯೂರು ಅತ್ಯವಶ್ಯಕ.
ಹ್ಞೂ
ಹಾಗಾಗಿ ಅದನ್ನು ಮೂರ್ನಾಲ್ಕು ವರ್ಷಗಳ ಕಾಲ ಬೆಳೆದ್ವಿ.
ಓಕೆ
ಅದರಲ್ಲಿ ತುಂಬ ಯಶಸ್ಸು ಸಿಕ್ತು, ಒಳ್ಳೆ ರೀತಿಯಲ್ಲಿ ವರಮಾನ ಬಂತು. ಆ ನಂತರ ಅದ್ರ ಜೊತೆಯಲ್ಲೇ ಶ್ರೀಗಂಧವನ್ನು ನಾಟಿ ಮಾಡಿ ಶ್ರೀಗಂಧದ ಬೆಳವಣಿಗೆ ಆಗ್ತಾಯಿದೆ.
ಓಕೆ ಹ್ಞೂ ಹ್ಞೂ
ಅದ್ರ ಜೊತೆಯಲ್ಲಿ ತೆಂಗು ನಾಟಿ ಮಾಡಿ ತೆಂಗಿನ ಬೆಳವಣಿಗೆ ಆಗ್ತಾಯಿದೆ. ದಾಳಿಂಬೆಯನ್ನು ತೆಗೆದ ನಂತರ ಅಡಿಕೆಯನ್ನು ನಾಟಿ ಮಾಡಿದ್ವಿ.
ಹಾಂ, ಐದು ವರ್ಷದ ನಂತರ.
ಹೌದು, ಸುಮಾರು ಐದು ನಾಲ್ಕೂವರೆ ಐದು ವರ್ಷದ ನಂತರ ಅಡಿಕೆ ನಾಟಿ ಮಾಡಿದ್ವಿ.
ಹ್ಞೂ ಹ್ಞೂ
ನೋಡಿ, ಇದು ಎರಡು ವರ್ಷದ ಅಡಿಕೆ ಗಿಡ.
ಓಕೆ
ಈ ರೀತಿ ಮಧ್ಯಂತರದಲ್ಲಿ ಅಡಿಕೆ ಹಾಕಿದ್ದೀವಿ ನಾವು.
ಓಕೆ. ನೀವು ಕೃಷಿ ಸ್ಟಾರ್ಟ್ ಮಾಡಿದ್ದು ಎಷ್ಟು ವರ್ಷದಿಂದ?
ಹತ್ತು ವರ್ಷ ಆಯಿತು ಸುಮಾರು.
ಹತ್ತು ವರ್ಷದಿಂದ.
ಹೌದು ಹೌದು ಹೌದು.
ಸ್ಟಾರ್ಟಿಂಗ್ ಐದು ವರ್ಷ ದಾಳಿಂಬೆನೇ ಬೆಳೆದ್ರಿ. ಹಾಂ
ಆ ನಂತರ ಮಧ್ಯದಲ್ಲೇ ಇಂಟರ್ಕ್ರಾಪ್ ಆಗಿ ದಾಳಿಂಬೆ ಇದ್ದಂಗೆ ಶ್ರೀಗಂಧದ ಗಿಡ ಹಚ್ಚಿದ್ವಿ.
ಹಾಂ ಹಾಂ
ಶ್ರೀಗಂಧ ಬೆಳವಣಿಗೆ ಆಗ್ತಾಯಿದೆ. ಇದು ಆರನೇ ವರ್ಷದ ಶ್ರೀಗಂಧದ ಗಿಡಗಳಿದು.
ಶ್ರೀಗಂಧ.
ನಾಲ್ಕು ವರ್ಷ ಕಾಲ ಬರೀ ದಾಳಿಂಬೆನೇ ಇತ್ತು.
ಹ್ಞೂ ಓಕೆ.
ಆ ನಂತರ ಶ್ರೀಗಂಧ ಹಾಕಿದ್ವಿ. ಅದ್ರ ಮಧ್ಯದಲ್ಲಿ ತೆಂಗು ಕೂಡ ಹಾಕಿದ್ವಿ.
ಹ್ಞೂ
ಇಂಟರ್ಕ್ರಾಪ್ ಆಗಿ ತೆಂಗು ಬೆಳವಣಿಗೆ ಆಗಿ ಈಗ ಫಸಲು ಸ್ಟಾರ್ಟ್ ಆಗಿದೆ. ಇದು ಆರು ವರ್ಷದ ತೆಂಗಿನ ಗಿಡ.
ತೆಂಗು ಮೊದಲನೇ ಕ್ರಾಪು.
ಹೌದು.
ಓಕೆ.
ಶ್ರೀಗಂಧ ಇದು ಆರು ವರ್ಷದ್ದು.
ಹಾಂ ಹಾಂ
ಆ ನಂತರ ದಾಳಿಂಬೆ ಬೆಳೆ ಬರ್ದಂಗೆ ಆದಮೇಲೆ ಅದಕ್ಕೆ ರೋಗ ರುಜಿನ ಜಾಸ್ತಿ,
ಹ್ಞೂ ಹ್ಞೂ ಹ್ಞೂ
ಅದನ್ನು ತೆಗೆದುಬಿಟ್ಟು ಮಧ್ಯದಲ್ಲಿ ಅಡಿಕೆ ಹಾಕಿ ಬೆಳವಣಿಗೆ ಮಾಡ್ತಾಯಿದ್ದೀವಿ.
ಅಲ್ಲ, ಒಬ್ಬ ಒಂದು ದಾಳಿಂಬೆ ತೋಟ ಮಾಡ್ತೀನಿ ಅಂತಂದರೆ ಒಬ್ಬರು ರೈತರು ಎಷ್ಟು ವರ್ಷ ಇರುತ್ತೆ ಅದು ದಾಳಿಂಬೆ ತೋಟ?
ಹ್ಞೂ ಏನು ಮ್ಯಾಕ್ಸಿಮಮ್ ಐದಾರು ವರ್ಷ ಮೇಂಟೈನ್ ಮಾಡ್ಬೋದು.
ಅಷ್ಟೇ.
ಅಷ್ಟರಲ್ಲಿ ರೋಗ ಬಂದ್ಬಿಡುತ್ತೆ ಅದಕ್ಕೆ.
ಹಾಂ ಹಾಂ
ಆ ರೋಗ ಬಂದಮೇಲೆ ಬೆಳೆ ಬರಲ್ಲ, ವೇಸ್ಟ್ ಆಗುತ್ತೆ, ಇನ್ವೆಸ್ಟ್ಮೆಂಟು ಲಾಸ್ ಆಗುತ್ತೆ. ಹಂಗಾಗಿ ಒಂದು ಮೂರು ನಾಲ್ಕು ಬೆಳೆ ಚೆನ್ನಾಗಿ ತಗೋಬೋದು.
ಹ್ಞೂ ಹ್ಞೂ
ಅಷ್ಟಕ್ಕೆ ಅದಕ್ಕೆ ಸಮಸ್ಯೆ ಶುರು ಆಗಿಬಿಡುತ್ತೆ.
ಅದರಲ್ಲಿ ನೀವು ಆದಾಯ ತೊಗೊಂಡಿದ್ರಾ?
ಒಳ್ಳೆ ವರಮಾನ ಬಂತು. ಅದು ಒಂದು ರೀತಿ ದುಡ್ಡಿನ ಗಿಡ ಇದ್ದಂಗೆ ದಾಳಿಂಬೆ.
ದಾಳಿಂಬೆ. ಹಾಂ,
ಚೆನ್ನಾಗಿ ಉತ್ತಮವಾದ ಬೆಳೆ ಬಂತು. ಇದು ಸಾಯಿಲ್ಲು ತುಂಬ ಚೆನ್ನಾಗಿದೆ, ಸೂಟಬಲ್ ಸಾಯಿಲ್ಲು, ಕಲ್ಲು ಮಿಶ್ರಿತವಾದ ಭೂಮಿ.
ಹೌದು.
ಹಾಗಾಗಿ ಉತ್ತಮವಾಗಿ ಬೆಳೆ ಬಂತು ನಮಗೆ.
ಹಾಂ,
ಐವತ್ತು ಟನ್ನು ಅರುವತ್ತು ಟನ್ವರೆಗೆ ಒಂದೊಂದು ಬೆಳೆನಲ್ಲಿ ಬರ್ತಾಯಿತ್ತು ದಾಳಿಂಬೆ.
ಓಕೆ.
ಒಳ್ಳೆ ರೇಟು ಸಿಕ್ತು ಅವಾಗ ನಮಗೆ. ಹೆಚ್ಚು ಕಡಿಮೆ ಒಂದು ಕೋಟಿ ರೂಪಾಯಿ ದಾಳಿಂಬೆಯಲ್ಲಿ ಮೂರು ನಾಲ್ಕು ಬೆಳೆನಲ್ಲಿ ತಗೊಂಡೆ ನಾನು.
ಹ್ಞೂ ಹ್ಞೂ ಹತ್ತು ಎಕರೆಲ್ಲಿ.
ಹೌದು, ಒಂದು ಕೋಟಿ ರೂಪಾಯಿ.
ಓಕೆ.
ಒಂದು ಒಂದು ಬೆಳೆಯಲ್ಲಿ ಮೂವತ್ತಾರು ಲಕ್ಷ ರೂಪಾಯಿ ಬಂದಿತ್ತು.
ಹಾಂ ಹಾಂ
ಒಂದು ಬೆಳೆಯಲ್ಲಿ ಇಪ್ಪತ್ತೈದು ಲಕ್ಷ ಬಂದಿತ್ತು.
ಹಾಂ
ಮೂರನೇ ಬೆಳೆಗೆ ಒಂದು ಹನ್ನೆರಡು ಲಕ್ಷ ಬಂತು.
ಓಕೆ.
ಬರ್ತಾ ಬರ್ತಾ ಸ್ವಲ್ಪ ಡಿಕ್ರೀಸ್ ಆಗ್ತಾ ಹೋಗುತ್ತೆ. ಸೊ ನಾಲ್ಕು ಬೆಳೆ ಚೆನ್ನಾಗಿ ಬಂತು, ಐದನೇ ಬೆಳೆ ಫೇಲ್ ಆಯಿತು.
ಹಾಂ,
ಅಲ್ಲಿಗೆ ಅದನ್ನು ಕ್ಲೋಸ್ ಮಾಡಿಬಿಟ್ವಿ.
ಇಷ್ಟೊಂದು ಲಕ್ಷ ಲಕ್ಷ ಕೋಟಿ ಕೋಟಿ ನೋಡಿದವರು ನಂತರ ದಾಳಿಂಬೆನೇ ಹಾಕ್ಬೋದಿತ್ತಲ್ಲ?
ಮತ್ತೆ ಬರಲ್ಲ ಅದು ಸಮಸ್ಯೆ.
ಹಾಂ ಹಾಂ
ಒಂದು ಸತಿ ರೋಗ ಬಂದುಬಿಟ್ರೆ ಮತ್ತೆ ಅದು ಇನ್ಫೆಕ್ಷನ್ ಆಗ್ತಾ ಇರುತ್ತೆ ಒಂದು.
ಓಕೆ.
ಎರಡನೇದಾಗಿ ಈ ಐದು ವರ್ಷಗಳಲ್ಲಿ ಕೃಷಿ ಕ್ಷೇತ್ರದಲ್ಲಿ ಆಗಿರುವಂಥ ಸ್ಥಿತ್ಯಂತರ ಏನು ಅಂದರೆ, ಅದು ಬಹಳ ಮ್ಯಾನ್ ಪವರ್ ಬಳಸೋವಂಥ ಬಯಸೋವಂಥ ಬೆಳೆ.
ಹ್ಞೂ ಹ್ಞೂ ಓಕೆ.
ದಾಳಿಂಬೆ. ಈ ಲೇಬರ್ ಸಮಸ್ಯೆನೇ ಪ್ರಮುಖವಾಗಿದೆ ಈಗ. ಇಡೀ ಕೃಷಿ ಕ್ಷೇತ್ರ ಲೇಬರ್ ಪ್ರಾಬ್ಲಮಿಂದ ನರಳ್ತಾ ಇದೆ. ಬಹುತೇಕ ಎಂದೋ ಒಂದು ದಿವಸ ಇದು ಎಂಡಾಗ್ಬಿಡುತ್ತಾ ಅನ್ನೋ ಭಯ ನಮ್ಮನ್ನು ಕಾಡ್ತಾ ಇದೆ.
ಹ್ಞೂ ಹ್ಞೂ
ಏಕೆಂದರೆ ನಾವು ಒಬ್ಬನೇ ಇಬ್ಬರೇ ಇದ್ದು ದೊಡ್ಡ ಪ್ರಮಾಣದಲ್ಲಿ ಕೃಷಿ ಮಾಡೋಕ್ಕಾಗಲ್ಲ, ಆಳುಗಳ ಅವಶ್ಯಕತೆ ಇದೆ, ಆಳುಗಳ ಅವೈಲಬಿಲಿಟಿ ಇಲ್ಲ. ಹಾಗಾಗಿ ತುಂಬ ಹೊಡೆತ ಬೀಳ್ತಾ ಇದೆ ಅದರಿಂದ. ಹಾಗಾಗಿ ಈಗ ದಾಳಿಂಬೆ ಮಾಡೋದು ಭಾಳ ಕಷ್ಟ.
ಹ್ಞೂ ಹ್ಞೂ
ದಾಳಿಂಬೆ ಮೇಂಟೈನ್ ಮಾಡಲಿಕ್ಕೆ ಹತ್ತಾರು ಸಂಖ್ಯೆಯಲ್ಲಿ ಆಳುಗಳು ಬೇಕು, ಪ್ರತಿ ದಿವಸ ಕೆಲಸ ಇರುತ್ತದು ನಿರ್ವಹಣೆ.
ಓಕೆ.
ಹಂಗಾಗಿ ಅದನ್ನು ಮಾಡಲಿಕ್ಕೆ ಕಷ್ಟ ಆಗ್ತದೆ. ಹಾಗಾಗಿ ದೀರ್ಘಾವಧಿ ಬೆಳೆಗಳಿಗೆ ನಾವು ಹೋಗಬೇಕಾಯ್ತು.
ಹ್ಞೂ
ತೆಂಗು, ಅಡಿಕೆ ನಮ್ಮ ಪಾರಂಪರಿಕ ಬೆಳೆಗಳು, ಅದರ ಜೊತೆಯಲ್ಲಿ ಇದು ಶ್ರೀಗಂಧ ಒಂದು ಒಂದು ಇದು ಒಂದು ಮಧ್ಯಮಾವಧಿ ಬೆಳೆ, ಒಂದು ಹದಿನೈದು ವರ್ಷ ಇಪ್ಪತ್ತು ವರ್ಷ ಇರುತ್ತೆ, ಆಮೇಲೆ ಕಟಾವಾಗುತ್ತದು.
ಶ್ರೀಗಂಧ.
ಉತ್ತಮ ಪ್ರಮಾಣದಲ್ಲಿ ವರಮಾನ ಬರುತ್ತೆ, ದೊಡ್ಡ ಪ್ರಮಾಣದಲ್ಲೇ ಬರುತ್ತೆ.
ಓಕೆ.
ಈಗಿನ ರೇಟು ಈಗಿನ ಇದನ್ನು ನೋಡಿದರೆ ಒಳ್ಳೆಯ ವರಮಾನ ತಗೋಬಹುದು. ರೈತರು ಅದಕ್ಕೆ ಆಸಕ್ತಿಯಿಂದ ಬೆಳಿಬೇಕು. ಅದರಲ್ಲಿ ಯಾವ ಭೂಮಿನಲ್ಲಿ ಬೇಕಾದರೂ ಬೆಳೆಯುತ್ತದು.
ಹ್ಞೂ ಹ್ಞೂ
ಜೌಗು ಭೂಮಿ ಆ ಥರದ್ದು ಬಿಟ್ಟು ಸ್ವಲ್ಪ ಕ್ಷಾರಯುಕ್ತ ಭೂಮಿ ಬಿಟ್ಟರೆ ನೆಲ್ಲ ವಿಶೇಷವಾಗಿ ಈ ಥರ ಕಲ್ಮಿಶ್ರಿತವಾದಂಥ ಭೂಮಿನಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇದಕ್ಕೆ ನಾವು ಯಾವುದೇ ರೀತಿ ಹೆಚ್ಚು ಆರೈಕೆಗಳನ್ನೇನು ಮಾಡಿಲ್ಲ.
ಹ್ಞೂ
ಸಸಿ ಹಾಕಿದ್ದು ಬಿಟ್ಟರೆ ಬೇಸಿಗೆನಲ್ಲಿ ಒಂದು ಎರಡು ಬೇಸಿಗೆನಲ್ಲಿ ನೀರು ಕೊಟ್ಟಿದ್ದೀವಿ.
ಓಕೆ. ಹ್ಞೂ ಹ್ಞೂ
ಈಗ ಅದಕ್ಕೆ ನೀರು ಬಿಡಲ್ಲ, ಮಳೆಗಾಲದಲ್ಲಿ ಬೆಳ್ಕೊಳತ್ತೆ. ಪಕ್ಕದ ಗಿಡಕ್ಕೆ ನೀರು ಬಿಟ್ಟರೆ ಅದ್ರ ಸ್ವಲ್ಪ ನೀರು ತಗೊಳತ್ತೆ.
ಹ್ಞೂ
ವಾತಾವರಣದಲ್ಲಿರೋ ತೇವಾಂಶಕ್ಕೇ ಅದು ಹೊಂದ್ಕೊಂಬಿಡುತ್ತೆ, ಬೆಳವಣಿಗೆ ಆಗುತ್ತೆ.
ಓಕೆ. ಹಾಂ ಸರ್.
ಸೊ ಸಾವಯವ ಪದ್ಧತಿನಲ್ಲಿ ಇದನ್ನು ಮಾಡ್ಬೋದು.
ಹ್ಞೂ
ಅದಕ್ಕೆ ಯಾವುದೇ ಕೆಮಿಕಲ್ಲು ಮೆನ್ಯೂರ್ ಅವಶ್ಯಕತೆ ಇಲ್ಲ.
ಓಕೆ.
ನಾವೇನು ಅಳವಡಿಸ್ಕೊಂಡಿದ್ದೀವಿ ಇತರೆ ಬೆಳೆಗಳನ್ನು ಸಹ ತೆಂಗು ಅಡಿಕೆನ ಅದೇ ಮಾದರಿನಲ್ಲಿ ಇದು ಬೆಳೀತಾ ಹೋಗುತ್ತೆ. ಸಾಮಾನ್ಯವಾಗಿ ಕೃಷಿ ಅಂದರೆ ನಮ್ಮ ವಿಜ್ಞಾನಿಗಳು, ಸರ್ಕಾರದ ಇಲಾಖೆಗಳು
ಹ್ಞೂ
ರೈತರನ್ನು ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದೆಯೇ ಕೆಮಿಕಲ್ ಮೆನ್ಯೂರ್ ಕಡೆ ಕೊಂಡೊಯ್ದರು.
ಹೌದು.
ಆ ನಿಟ್ಟಿನಲ್ಲಿ ಅದು ತಪ್ಪೋ ಸರಿಯೋ ಅನ್ನೋದನ್ನು ಈಗ ರಿಸಲ್ಟ್ ಹೇಳೋಕ್ಕಾಗಲ್ಲ. ಆವತ್ತಿನ ಅವಶ್ಯಕತೆ ಅದು.
ಹಾಂ ಹಾಂ
ದೊಡ್ಡ ಪ್ರಮಾಣದಲ್ಲಿ ಆಹಾರೋತ್ಪಾದನೆ ಆಗಬೇಕಾಗಿತ್ತು.
ಹೌದು.
ಕೆಮಿಕಲ್ಲು ಮೆನ್ಯೂರ್ ಕಡೆ ಕೊಂಡೊಯ್ದರು ಸರ್ಕಾರ, ವಿಜ್ಞಾನಿಗಳು, ಇಲಾಖೆಗಳೇ ಕೊಂಡೊಯ್ದವು.
ಹಾಂ ಹೌದು.
ಆದರೆ ಅದು ಬರ್ತಾ ಬರ್ತಾ ತಪ್ಪು, ಭವಿಷ್ಯದಲ್ಲಿ ನಮ್ಮ ಭೂಮಿನೇ ಹಾಳಾಗಿಬಿಡುತ್ತೆ, ಈಗ ಮನುಷ್ಯನ ಆರೋಗ್ಯ ಹಾಳಾಗಿರೋದಕ್ಕೂ ಅದೇ ಕಾರಣ ಅನ್ನುವಂಥದ್ದನ್ನು ಸತ್ಯ ಕಂಡುಕೊಂಡ ಮೇಲೆ ಈಗ ಮತ್ತೆ ವಾಪಸ್ಸು ನಮ್ಮ ಪಾರಂಪರಿಕ ಸಾವಯವ ಕೃಷಿ ಕಡೆಗೆ ವಾಲ್ತಾ ಇದೆ.
ಹ್ಞೂ ಸಾವಯವದ.
ಈಗ ವಿಜ್ಞಾನಿಗಳು ಅದನ್ನೇ ಹೇಳ್ತಾರೆ, ಸರ್ಕಾರದ ಇಲಾಖೆಗಳು ಅದಕ್ಕೆ ಒತ್ತು ಕೊಡ್ತಾ ಇದ್ದಾವೆ. ಅದು ಒಂದು ರೀತಿಯಲ್ಲಿ ಇಪ್ಪತ್ತು ವರ್ಷಗಳ ಅವಧಿನಲ್ಲಿ ನೆಗೆಟಿವ್ ಕಡೆ ಹೋಗಿ ಋಣಾತ್ಮಕ ಬೆಳವಣಿಗೆ ಆಗಿ ಅವಸಾನದ ಅಂಚಿಗೆ ಹೋದ್ಮೇಲೆ ಮತ್ತೆ ರಿವರ್ಸ್ ಗೇರಲ್ಲಿ ವಾಪಸ್ ಬರ್ತಾ ಇರೋದು ಒಂದು ಒಳ್ಳೆಯ ಬೆಳವಣಿಗೆನೇ.
ಹ್ಞೂ ಹ್ಞೂ ಹ್ಞೂ
ಈಗ ಅನಿವಾರ್ಯವಾಗಿ ಎಲ್ಲರೂ ಕೂಡ ವಾಪಸ್ ಬರಲೇಬೇಕು.
ಓಕೆ.
ನಮ್ಮ ಸ ಪಾರಂಪರಿಕ ಪದ್ಧತಿ, ಸಾವಯವ ಪದ್ಧತಿ ಏನಿದೆ ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ತೊಡಗಿಸ್ಕೋಬೇಕು, ಮುಂದೆ ಹೋಗಬೇಕು. ಇಲ್ಲಾಂದರೆ <clears throat> ಭವಿಷ್ಯದಲ್ಲಿ ಇಡೀ ಮಾನವ ಕುಲ ಅಷ್ಟೇ ಅಲ್ಲ, ಇಡೀ ಜೀವಜಂತು ಏನಿದೆ ಭೂಮಿ ಮೇಲೆ, ಭೂಮಿಯ ಗ್ರಹದಲ್ಲಿ, ಅವೆಲ್ಲವಕ್ಕೂ ಕೂಡ ಒಂದಲ್ಲ ಒಂದು ದಿವಸ ಅಪಾಯ ಕಟ್ಟಿಟ್ಟು ಬುತ್ತಿ.
ಹ್ಞೂ
ಹಾಗಾಗಿ ಈಗಾಗಲೇ ನಮಗೆ ನಮ್ಮ ನಮ್ಮ ಜೀವಿತಾವಧಿನಲ್ಲಿ ನಾವು ಕಂಡಂಥ ಸತ್ಯ, ಕೆಮಿಕಲ್ಲು ಮೆನ್ಯೂರಿಂದ ಅತಿಯಾದಂತಹ ಅನಾರೋಗ್ಯದ ಸಮಸ್ಯೆಗಳು ನಮ್ಮನ್ನು ಕಾಡ್ತಾ ಇದೆ. ಸೊ ಅದಕ್ಕೆ ಉತ್ತರ ಈ ಸಾವಯವ ಪದ್ಧತಿ.
ಸಾವಯವ ಕೃಷಿ ಪದ್ಧತಿ.
ಹೌದು,
ಇದನ್ನು ನೀವು ಅಳವಡಿಸ್ಕೊಳ್ಳೋಕ್ಕೂ ಮುಂಚೆ ದಾಳಿಂಬೆ ಹಾಕಿ ರಾಸಾಯನಿಕ ಜಾಸ್ತಿ ಬಳಸ್ತಾ ಇದ್ರಿ.
ಬಳಸ್ತಿದ್ವಿ.
ನಿಮ್ಮದು ಸಡನ್ ಚೇಂಜಸ್ಗೆ ಕಾರಣ ಏನು ಸರ್?
ಅದು ಅರಿವಾಯಿತು ನಮಗೆ, ಅದು ಬ ಅದು ಸರಿ ಇಲ್ಲ, ಅದು ಅದು ಮಾಡಬಾರ್ದು.
ಹ್ಞೂ
ಭವಿಷ್ಯದಲ್ಲಿ ನಮ್ಮ ಮುಂದಿನ ತಲೆಮಾರಿನವ್ರಿಗೂ ನಾವು ಭೂಮಿನ, ಈ ಮಣ್ಣನ್ನು ಸುಸ್ಥಿತಿನಲ್ಲಿ ಹಸ್ತಾಂತರಿಸಬೇಕು.
ಓಕೆ.
ಸಾವಿರಾರು ವರ್ಷಗಳಿಂದ ಸೃಷ್ಟಿಯಾಗಿರುವಂಥ ಈ ಒಂದು ಭೂಮಿ ಮೇಲ್ಮಣ್ಣು ನಾವೇ ಹಾಳು ಮಾಡಿ ಅದನ್ನು ಅದರಲ್ಲೇನೋ ಬೆಳೆದಂಗೆ ಮಾಡಿ ಕೈ ಬಿಡಬಾರ್ದು.
ಹೌದು ಹೌದು. ಹ್ಞೂ ಹ್ಞೂ ಹೌದು.
ಮುಂದಿನ ತಲೆಮಾರಿಗೂ ಕೂಡ ಜೀವಜಂತುಗಳು, ಮನೋ ಮಾನವ ಕುಲ ಇರಬೇಕು ಅನ್ನುವಂಥ ಒಂದು ಚಿಂತನೆ ಬಂದ ಮೇಲೆ ಅದನ್ನು ಮತ್ತೆ ನಾವು ದಾಳಿಂಬೆ ಹಾಕೋ ಪ್ರಯತ್ನವೂ ಮಾಡಲಿಲ್ಲ.
ಹ್ಞೂ ಹ್ಞೂ
ಸೊ ಅದು ಬೇಕಿಲ್ಲ ನಮಗೆ ಅಂತ ನಮಗೆ ಸ್ಪಷ್ಟವಾಯಿತು.
ದಾಳಿಂಬೆ ಹಾಕೋಕ್ಕೂ ಪ್ರಯತ್ನ ಮಾಡಲಿಲ್ಲ, ತಪ್ಪಿದ್ರೆ ಬೇರೆದು ರಾಸಾಯನಿಕವಾಗಿ ಏನೇನು ಬೆಳಿಬೋದು ಅದನ್ನು ಹಾಕೋಕ್ಕೆ ಪ್ರಯತ್ನ ಮಾಡಲಿಲ್ಲ.
ಹೌದು ಹೌದು ಹೌದು. ಇವನ್ನು ಬಾಳೆ ಬೆಳಿತೀವಿ ನಾವು, ಅದಕ್ಕೂ ಕೂಡ ಯಾವುದೇ ಮೆನ್ಯೂರ್ ಕೊಡೋದಿಲ್ಲ.
ಹಾಂ ಹಾಂ ಓಕೆ.
ತೆಂಗು, ಅಡಿಕೆ, ಬಾಳೆ, ಶ್ರೀಗಂಧ, ಹಣ್ಣಿನ ಗಿಡಗಳು, ಎಲ್ಲ ರೀತಿ ಹಣ್ಣಿನ ಗಿಡಗಳು ಹಾಕ್ಕೊಂಡಿದ್ದೀವಿ.
ಹಾಂ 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 ಓಕೆ.
ಎಲ್ಲದೂ ಕೂಡ ಸಾವಯವ ಮಾದರಿನಲ್ಲೇ ಬೆಳಿಬೇಕು. ನಮ್ಮ ಆರೋಗ್ಯ ಜೊತೆಗೆ ನಾವು ಏನು ಮಾರುಕಟ್ಟೆ ಕೊಡ್ತೀವಿ ಅದು ಕೂಡ ಉತ್ತಮ ಸ್ಥಿತಿನಲ್ಲಿ ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ
ಹೌದು. ಹಾಂ ಹಾಂ
ಪ್ರಯತ್ನ ಸಾಗ್ತಾಯಿದೆ. ಈಗ ನಮ್ಮ ಥರ ಸಾವಿರಾರು ಜನ ರೈತರು ಬದಲಾವಣೆ ಆಗ್ತಾಯಿದ್ದಾರೆ, ತುಂಬ ಪ್ರಮಾಣದಲ್ಲಿ ಬದಲಾವಣೆ ಆಗ್ತಾಯಿದ್ದಾರೆ. ಅದು ಅನಿವಾರ್ಯ ಕೂಡ.
ಹ್ಞೂ ಹ್ಞೂ
ಈಗೇನಾಗಿದೆ, ನಾವು ಮೆನ್ಯೂರ್ ಏನು ಕೊಡ್ತಾಯಿದ್ವಿ ಆ ಕ್ವಾಂಟಿಟಿನಲ್ಲಿ ಮೆನ್ಯೂರ್ ಕೊಟ್ಟರೆ ಈಗ ಬೆಳೆ ಸರಿ ಅದು ಬರ್ತಾಯಿಲ್ಲ, ಅದು ಜಾಸ್ತಿ ಮಾಡ್ತಾ ಹೋಗ್ಬೇಕು.
ಹ್ಞೂ ಹಾಂ ಓಕೆ. ಇವತ್ತು ಒಂದು ರೂಪಾಯಿ ಕೊಟ್ಟರೆ ನಾಳೆ ಎರಡು ರೂಪಾಯಿ ಕೊಡಬೇಕು.
ಎರಡು ರೂಪಾಯಿ ಆ ರೀತಿ.
ಹ್ಞೂ
ಇವತ್ತು ಅರ್ಧ ಕೆ ಜಿ ಗೊಬ್ಬರ ಕೊಟ್ಟರೆ ಮುಂದಿನ ಚೆನ್ನಾಗಿ ಬೆಳೆ ಬರಬೇಕು ಅಂದ್ರೆ ಒಂದು ಕೆ ಜಿ ಕೊಡಬೇಕು.
ಒಂದು ಕೆ ಜಿ ಕೊಡಬೇಕು.
ಅದಕ್ಕೆ ಈಚೀಚೆಗೆ ಕೆಲವು ಕಂಪ್ನಿಗಳು ಸಹ ರೈತರನ್ನ ದಿಕ್ಕು ತಪ್ಪಿಸ್ಲಿಕ್ಕೆ ಬಂದವೆ.
ಹಾಂ
ಸಾವಯವ ಸಾವಯವ ಅನ್ನೋ ಪದನೂ ಕೂಡ ಕೆಲವು ಕಂಪ್ನಿಗಳು ದುರುಪಯೋಗ ಮಾಡ್ಕೊತಾವೆ.
ಹೌದು, ಸಿಕ್ಕಾಪಟ್ಟೆ.
ಆರ್ಗ್ಯಾನಿಕ್ ಪ್ರಾಡಕ್ಟ್ ಅಂತೇಳಿ ಒಂದು ಲೀಟ್ರ್ ಬಾಟ್ಲು, ಅರ್ಧ ಲೀಟ್ರ್ ಬಾಟ್ಲು ತಂದ್ಬಿಟ್ಟು ಎರಡು ಸಾವಿರ ನಾಲ್ಕು ಸಾವಿರ ರೂಪಾಯಿಗೆ ಅದೇನೋ ಹೇಳ್ತಾರೆ ಅವರು ಪಿ ಪಿ ಎಮ್ ಮೆಥಡಲ್ಲಿ ಅಷ್ಟು ಲಕ್ಷ ಪಿ ಪಿ ಎಮ್ಮು, ಇಷ್ಟು ಲಕ್ಷ ಪಿ ಪಿ ಎಮ್ಮು ಅದನ್ನು ಇನ್ಕ್ರೀಸ್ ಮಾಡಿದ್ದೀವಿ, ಇದೆಲ್ಲ ಆರ್ಗ್ಯಾನಿಕ್ ಪ್ರಾಡಕ್ಟು.
ಹ್ಞೂ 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 ಕರೆಕ್ಟು ಕರೆಕ್ಟು.
ದೊಡ್ಡ ಸುಳ್ಳು ಅದು.
ಹೌದು.
ಏನಂತೆ, ಒಂದು ಮಾತ್ರೆ ನುಂಗಿ ಹಸಿವನ್ನು ಇಂಗಿಸ್ಕೊಳ್ಳೋದಕ್ಕೂ ಒಂದು ಮುದ್ದೆ ಉಂಡು ಹಸಿವನ್ನು ಇಂಗಿಸ್ಕೊಳ್ಳೋದಕ್ಕೂ ವ್ಯತ್ಯಾಸ ಇರುತ್ತಲ್ಲ.
ಹ್ಞೂ ವ್ಯತ್ಯಾಸ ಇದೆ.
ಮುದ್ದೆ ಮೂಲಧಾತು, ಅದು ಹಸಿವನ್ನು ಇಂಗಿಸುತ್ತೆ.
ಹ್ಞೂ
ಒಂದು ಮಾತ್ರೆ ಹಸಿವನ್ನು ಮರೆಸುತ್ತೆ ಅಷ್ಟೇ, ಹಸಿವನ್ನು ತಣಿಸಲ್ಲ ಮಾತ್ರೆ.
ಹೌದು.
ಹಾಗೆ ಒಂದು ಲೀಟ್ರು ಯಾವುದೋ ಒಂದು ಲಿಕ್ವಿಡ್ ತಂದ್ಬಿಟ್ಟು ಒಂದು ಎಕರೆಗೆಲ್ಲ ಇದನ್ನು ನೀರಿನಲ್ಲಿ ಕಲಸಿ ಬಿಟ್ಬಿಡಿ, ಎಲ್ಲ ಕ್ಲವರ್ ಆಗಿಬಿಡುತ್ತೆ ಅಂದರೆ ಆಗುತ್ತೆ, ಹದಿನೈದು ದಿವಸ ಆಗುತ್ತೆ.
ಹಾಂ ಹಾಂ
ಹದಿನೈದು ದಿವಸ ಆಮೇಲೆ ತಿರ್ಗಿ ಕೆಂಪಗಾಗತ್ತೆ.
ಹಾಂ ಹಾಂ
ಏನಾಗುತ್ತೆ, ಎಲೆ ಎಲ್ಲ ಕಪ್ಪಾಗಿಬಿಡುತ್ತೆ.
ಹಾಂ ಹಾಂ
ಏನೋ ಬದಲಾವಣೆ ಆಗೋಯ್ತು ನನ್ನ ತೋಟದಲ್ಲಿ ಅಂತ ಖುಷಿ ಆಗುತ್ತೆ.
ಓಕೆ.
ಸೊ ರೈತನಿಗೆ ಇನ್ನೊಂದಷ್ಟು ತಂದು ಹಾಕ್ತೀವಿ, ಅದು ತಾತ್ಕಾಲಿಕ ಅಷ್ಟೆ.
ಹಾಂ ಹಾಂ ಹೌದು, ನೀವು ಆ ಒಂದು ಸಾಯಿಲು ಈ ಒಂದು ಸಾಯಿಲು ಅದನ್ನು ನಂಬೋ ಬದಲು ನಿಮ್ಮ ಸಾಯಿಲ್ನ ನಂಬಿ ಮೊದಲು.
ನಮ್ಮ ಸಾಯಿಲು ನೋಡಿ, ನಮ್ಮ ತೋಟದಲ್ಲಿ ಈ ಹುಲ್ಲು, ಈ ತೆಂಗಿನ ಗರಿ, ಬಿದ್ದಂಥ ಎಲೆಗಳು, ಎಡಮಟ್ಟೆ, ಗರಿ ಯಾವುದನ್ನು ನಾವು ಒಂದನ್ನು ಹೊರೆ ತೆಗೆಯೋದಿಲ್ಲ.
ಹಾಂ ಹಾಂ ಹೌದು. ಹಾಂ ಹ್ಞೂ
ಎಲ್ಲದನ್ನು ಇಲ್ಲೇ ಕಳಿಲಿಕ್ಕೆ ಬಿಡ್ತೀವಿ. ನೋಡಿ, ಆ ಗುಡ್ಡೆ ಎಲ್ಲ ಅದೇ ಒಂದು ತಿಪ್ಪೆ, ಅದು ತಿಪ್ಪೆ ಯೋಪಾದಿಯಲ್ಲಿ ಇಲ್ಲಿ ಬರುವಂಥ ಎಲ್ಲ ವೇಸ್ಟನ್ನು ಅಲ್ಲೇ ಹಾಕ್ತೀವಿ.
ಹಾಂ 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 ಓಕೆ. ಹ್ಞೂ
ಅದು ನಿಧಾನವಾಗಿ ತಾನಾಗಿಯೇ, ನಾವು ಯಾವುದೋ ಡೈಜೆಸ್ಟರ್ನೂ ಕೂಡ ಹಾಕೋದಿಲ್ಲ, ಡಿಕಂಪೋಸರು ಕೂಡ ಹಾಕೋದಿಲ್ಲ ನಾವು, ಅದಾಗೇ ಹೋಗುತ್ತದು ತಾನಾಗಿ.
ಹಾಂ, ವೇಸ್ಟ್ ಡಿಕಂಪೋಸರ್ ವೇಸ್ಟ್ ಅದು. ಹಾಂ ಹೌದು.
ಒಂದು ತೆಂಗಿನ ತೆಂಗಿನ ಮರದಲ್ಲಿ ಗರಿ ಎಡಮಟ್ಟೆ ಬಿದ್ದರೆ ಒಂದು ವರ್ಷ ಹಂಗಿರುತ್ತೆ ಮೇಲೆ, ಎರಡನೇ ವರ್ಷಕ್ಕೆ ತಾನಾಗೆ ಕಳೆತು ಹೋಗುತ್ತೆ, ಭೂಮಿಯಲ್ಲಿ ಸೇರಿಬಿಡುತ್ತೆ.
ಹ್ಞೂ ಹೌದು. ಹಾಂ ಹಾಂ ಇದನ್ನು ವೇಸ್ಟ್ ಡಿಕಂಪೋಸರ್ ಹಾಕಿ ಬೇಗ ಇದು ಆವಿ ಆಗಿಬಿಟ್ರೆ, ಬೇಗ ಅದು ಖಾಲಿ ಆಗಿಬಿಟ್ರೆ ಮಣ್ಣು ಆವಿ ಆಗುತ್ತೆ, ಅಲ್ಲಿರೋ ಫಲವತ್ತತೆ ಆವಿ ಆಗುತ್ತೆ.
ಅಂತ ಹೌದು ಹೌದು ಹೌದು, ತೇವಾಂಶ ಹಿಡಿದಿಡುತ್ತೆ.
ಹಾಂ
ಜೊತೆಗೆ ಅದು ನ್ಯಾಚುರಲ್ಲಾಗಿ ಆಗಬೇಕದು, ಪ್ರಾಕೃತಿಕವಾಗಿ.
ಹೌದೌದು.
ನೋಡಿ, ಅದರೆಡೆಗೆ ತೆಗೆದ್ರೆ ಈಗ ಎರೆಹುಳು ಇರುತ್ತೆ, ಎರೆಹುಳು ಮತ್ತು ಸೂಕ್ಷ್ಮಾತಿ ಸೂಕ್ಷ್ಮ ಜೀವಿಗಳು ಭಾಳ ಬಂದಿರ್ತವೆ ಅದ್ರ ಕೆಳಗಡೆ.
ಏ ಇರುತ್ತೆ ಸರ್, ಇರುತ್ತೆ. ನೋಡಿ, ಸುಮಾರು ಜೀವಿಗಳಿರ್ತವೆ ಸರ್, ನಮಗೆ ಗೊತ್ತೇ ಇರಲ್ಲ.
ನೋಡಿ, ಇರುವೆ ಇದೆ, ಸಣ್ಣ ಸಣ್ಣ ಇರುವೆಗಳು ಬೇರೆ ಬೇರೆ ಜ ಹೌದು ಇರುತ್ತೆ, ಖಂಡಿತ ಇರುತ್ತೆ.
ಇದು ಮೇಲ್ಗಡೆ ಲೇಯರಲ್ಲಿದೆ, ಇದ್ರ ಕೆಳಗಡೆ ಲೇಯರಲ್ಲಿ ಇನ್ನೂ ಏನೋ ಬೇರೆ ಇರುತ್ತೆ ಆ ರೀತಿ.
ಹೌದು, ಆ ಥರ. ಹಾಗಾಗಿ ಒಂದು ಒಂದು ನ್ಯಾಚುರಲ್ ಥಿಯರಿ ಇದು ಬಿಡಿ.
ಹ್ಞೂ ಹೌದು.
ನಮ್ಮದು ಕೃಷಿ ಭೂಮಿ, ನೀವೊಂದು ಅರಣ್ಯಕ್ಕೆ ಹೋಗಿ, ಅರಣ್ಯದಲ್ಲಿ ಬೆಳೆದಿರೋ ಮರಕ್ಕೆ ಯಾರು ಯಾವಾಗ ಮೆನ್ಯೂರ್ ಹಾಕಿದ್ರು, ಕೆಮಿಕಲ್ ಕೊಟ್ಟಿದ್ದರು, ಔಷಧಿ ಸ್ಪ್ರೇ ಮಾಡಿದರು, ನೀರು ಬಿಟ್ಟಿದ್ದರು, ಯಾವುದೂ ಬಿಡಲಿಲ್ಲ.
ಹ್ಞೂ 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 ಓಕೆ. ಹ್ಞೂ ಹೌದು ಹೌದು ಹೌದು.
ಅದೇ ಒಂದು ಯಾವುದೋ ಒಂದು ಪದ್ಯ ಇದೆ, ಬೆಟ್ಟದ ತುದಿಯಲ್ಲಿ ಹುಟ್ಟಿದ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರು ಅಂತೇಳಿ ಕವಿವಾಣಿ.
ಹಾಂ ಹಾಂ ಹೌದು
ಯಾರು ನೀರೆರೆದು ಅದಕ್ಕೆ? ನ್ಯಾಚುರಲಾಗಿ ಬೆಳ್ಕಂತು. ಅದೇನು ಇವತ್ತು ಹುಟ್ಟಿದ್ದ, ಇವತ್ತು ಬೆಳೆದಿದ್ದ ವೃಕ್ಷ ಸಂಪತ್ತು?
ಹೌದು.
ಭೂಮಿಯಲ್ಲಿ ಜೀವಜಂತು ಯಾವತ್ತು ಹುಟ್ಟುತ್ತೋ ಆವತ್ತು ಹುಟ್ಟಿದ್ದು ಅದು.
ಹಾಂ ಹಾಂ
ಅದು ರೀಜನ್ರೇಟು, ಅದೇ ಬೀಜ ಉದುರಿಸುತ್ತೆ, ಅದೇ ಬೆಳೆಯುತ್ತೆ, ಅದೇ ಮರ ಆಗುತ್ತೆ, ಮತ್ತೆ ಬೀಜ ಉದುರಿಸುತ್ತೆ, ಮತ್ತೆ ಬೆಳೆಯುತ್ತೆ.
ಹೌದು. ಹ್ಞೂ ಹೌದು.
ಒಂದು ಗಂಧದ ಮರದಿಂದ ಒಂದು ಎರಡು ಸಾವಿರ ಮೂರು ಸಾವಿರ ಬೀಜ ಉದುರುತ್ತೆ.
ಹ್ಞೂ
ಆದರೆ ಅದರಲ್ಲಿ ಹುಟ್ಟುವಂಥದ್ದು ಐದು ಪರ್ಸೆಂಟ್ ಹತ್ತು ಪರ್ಸೆಂಟು. ಪಕ್ಷಿಗಳು ತಿಂದು ಪಕ್ಷಿ ಹೊಟ್ಟೆಯಿಂದ ಹೊರಬಂದಂಥ ಬೀಜ ಚೆನ್ನಾಗಿ ಹುಟ್ಟು ಬೆಳೆಯುತ್ತೆ.
ಹೌದು.
ಯಾವುದೇ ಪಕ್ಷಿ ಮತ್ತು ಪ್ರಾಣಿಗಳ ಹೊಟ್ಟೆ ಇದೆಯಲ್ಲ, ಅದು ಅತ್ಯುತ್ತಮ ಬೀಜ ಸಂಸ್ಕರಣಾ ಕೇಂದ್ರ.
ಹ್ಞೂ ಹ್ಞೂ
ಅದಕ್ಕೆ ಯಾವುದೇ ಸಂಸ್ಕರಣೆ ಬೇಕಿಲ್ಲ. ಹಕ್ಕಿ ಮತ್ತು ಪ್ರಾಣಿಗಳ ಹೊಟ್ಟೆಯಿಂದ ಹೊರಬಂದಂಥ ಬೀಜಕ್ಕೆ ಯಾವುದೇ ಸಂಸ್ಕರಣೆ ಬೇಕಿಲ್ಲ, ಅದೇ ಹೊಟ್ಟೆ ಒಳಗೆ ಸಂಸ್ಕರಣೆ ಆಗಿರುತ್ತೆ.
ಹ್ಞೂ ಹ್ಞೂ
ನಾವು ಗಂಧದ ಬೀಜನ ಒಂದು ಕೆ ಜಿ ಬೀಜ ತಗೊಂಡೋಗಿ ಒಂದು ಕಡೆ ಹಾಕಿದರೂ ಕೂಡ ಅದು ಹುಟ್ಟಲ್ಲ.
ಹಾಂ.
ಒಂದು ಹಣ್ಣನ್ನು ಒಂದು ಹಕ್ಕಿ ತಿಂದು ಬೇಲಿ ಮೇಲೆ ಕುಂತ್ಕೊಂಡು ಅದು ಹಿಕ್ಕೆಯನ್ನು ಇಕ್ಕುತ್ತಲ್ಲ, ಆ ಉದುರಿದ ಬೀಜ ಡೆಫಿನೆಟಾಗಿ ಹುಟ್ಟುತ್ತೆ.
ಹೌದು. ಅದು ಇಕ್ಕೆಯಿಂದ ಉದುರುತ್ತಾ ಇಲ್ಲ ಬಾಯಿಂದ ಉದುರುತ್ತಾ?
ಇಲ್ಲ, ಅದು ನುಂಗುತ್ತೆ, ಆ ಹೊಟ್ಟೆ ಒಳಗಿಂದ ಈಚೆ ಬರಬೇಕದು.
ನುಂಗುತ್ತೆ. ಹಾಂ ಹಾಂ ಹಾಂ
ಬಾಯಿಂದ ಉದುರಿದ ಬೀಜ ಅಷ್ಟು ದೃಢಕಾಯವ ಬರಲ್ಲ, ಅದು ನಾವು ಹಾಕಿದಂಗೆ ಆಗತ್ತೆ.
ಓಕೆ. ಹಾಂ.
ಹಣ್ಣನ್ನು ನುಂಗುತ್ತಲ್ಲ ಅದು ಬೀಜ ಸಹಿತ ಇಕ್ಕೆಯಿಂದ ಬರುತ್ತದು.
ಓಕೆ. ಇಕ್ಕೆಯಿಂದ ಬಂದಿದ್ದು ಶ್ರೇಷ್ಠ.
ಹೌದು, ಅದು ಹೊಟ್ಟೆ ಒಳಗೆ ಸಂಸ್ಕರಣ ಆಗಿರುತ್ತೆ.
ಹಾಂ ಹಾಂ ಹಾಂ.
ಆ ರೀತಿಯಾಗಿ ಬಂದಂಥ ಗಿಡಗಳು ಚೆನ್ನಾಗಿ ಬೆಳವಣಿಗೆ ಆಗ್ತವೆ.
ಹೌದು
ಅದು ಮೊಳಕೆ ಒಡೆಯೋ ಪ್ರಮಾಣ ಆಗಿರ್ಬೋದು, ಅದು ಬೆಳೆಯೋ ಪ್ರಮಾಣ ಆಗಿರ್ಬೋದು, ತುಂಬ ಚೆನ್ನಾಗಿ ಬರುತ್ತದು.
ಹೌದು ಸರ್.
ಹಾಗಾಗಿ ನಾವು ಪ್ರಕೃತಿನ ನಾವು ನೋಡ್ತಾ ಇದ್ದರೆ ನಮಗಲ್ಲಿ ಕಾಣುತ್ತೆ.
ಹ್ಞೂ.
ವಿಜ್ಞಾನಿಗಳು ಪುಸ್ತಕದಲ್ಲಿ ಬರೆದದ್ದನ್ನು ನಾವು ಓದಿದ್ದೀವಿ, ಕೇಳಿದ್ದೀವಿ, ತಿಳ್ಕೊಂಡಿದ್ದೀವಿ. ಆದರೆ ನಾನು ಈ ಸಮ ಶ್ರೀಗಂಧಕ್ಕೆ ಸಂಬಂಧಪಟ್ಟಂತೆ ಹಲವು ವಿಜ್ಞಾನಿಗಳ ಸಂಪರ್ಕದಲ್ಲಿದ್ದೀವಿ ನಾವು.
ಹಾಂ. ಓಕೆ.
ಅವರೆಲ್ಲ ಹೇಳೋದೇನು, ನಿನ್ನ ತೋಟವೇ ಪ್ರಯೋಗಶಾಲೆ, ನಮ್ಮ ಯಾವ ಬಿಲ್ಡಿಂಗಲ್ಲಿ ಏನೂ ನಾವು ಸಾಧನೆ ಮಾಡೋಕ್ಕಾಗಲ್ಲ. ನಮ್ಮ ತೋಟಕ್ಕೆ ಬರ್ತಾರೆ ವಿಜ್ಞಾನಿಗಳು, ಸಾಕಷ್ಟು ಜನ ಬಂದಿದ್ದಾರೆ.
ಹ್ಞೂ ಹ್ಞೂ.
ಇಲ್ಲಿ ಒಂದು ವರ್ಕ್ಶಾಪ್ ಮಾಡಿದ್ವಿ ಶ್ರೀಗಂಧಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಮಟ್ಟದ್ದು. ಇಬ್ಬರು ಮರವಿಜ್ಞಾನ ಬೆಂಗಳೂರು ಅರಣ್ಯ ಭವನದಲ್ಲಿರುವಂಥ ಮರವಿಜ್ಞಾನ ಸಂಸ್ಥೆಯಿಂದ ವಿಜ್ಞಾನಿಗಳು ಬಂದಿದ್ದರು. ಅವರು ಬಂದು ಎಲ್ಲದನ್ನು ಶ್ರೀಗಂಧಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕೊಟ್ಟರು. ಅವರು ಆ ಮಾಹಿತಿ ತಗೊಂಡಿದ್ದು ಎಲ್ಲಿ ಅಂದರೆ ಇಲ್ಲೇನೆ, ಇಲ್ಲಿಂದ ಎಕ್ಸ್ಟ್ರಾಕ್ಟ್ ಮಾಡಿದ ಮಾಹಿತಿನೇ ರೈತರಿಗೆ ಹಂಚುವಂಥದ್ದು.
ಹಾಂ ಸರ್.
ಹಾಗಾಗಿ ಪ್ರಕೃತಿನೇ ನಮಗೆ ಪಾಠಶಾಲೆ. ಆ ಪಾಠಶಾಲೆಯಲ್ಲಿ ನಾವು ಬೆಳಗ್ಗೆ ಎದ್ದು ಕಣ್ಣಲ್ಲಿ ನೋಡಿದರೆ ನಮಗೊಂದು ಹೊಸದು ಕಾಣುತ್ತೆ, ನಿತ್ಯವೂ ಹೊಸದು ಕಾಣುತ್ತೆ.
ಹ್ಞೂ ಹ್ಞೂ
ಅದರಲ್ಲಿ ನಾವು ಕೆಲವೊಂದು ಬೆಳೆಗಳಿಗೆ ಅಡಿಕ್ಟಾಗಿ ಅದನ್ನೇ ಅಷ್ಟನ್ನೇ ಬೆಳ್ಕೊಂಡು ರೊಟೈನಾಗಿ ಕೆಮಿಕಲ್ಲು ಮೆನ್ಯೂರು ಕೊಡೋದು, ಅಷ್ಟು ನೀರು ಕೊಡೋದು, ಬೆಳ್ಕೊಂಡು ಹೋಗೋದು, ಆ ನಿಟ್ಟಿನಲ್ಲಿ ಹೋಗ್ತಾಯಿದ್ರು.
ಹ್ಞೂ ಹ್ಞೂ.
ಈಗ ನಾವು ಅಖಿಲ ಕರ್ನಾಟಕ ಶ್ರೀಗಂಧ ಮತ್ತು ವನಕೃಷಿ ಬೆಳೆಗಾರರ ಸಂಘ ಅಂತೇಳಿ ರಾಜ್ಯ ಮಟ್ಟದಲ್ಲಿ ಶ್ರೀಗಂಧದ ಅಭಿವೃದ್ಧಿಗಾಗಿ ಒಂದು ಸಂಘ ಮಾಡಿಕೊಂಡು ದೊಡ್ಡ ಪ್ರಮಾಣದಲ್ಲಿ ಸಂಘಟನೆ ಮಾಡಿ ರಾಜ್ಯಾದ್ಯಂತ ಬೀದರಿಂದ ಚಾಮರಾಜನಗರವರೆಗೆ ಸಂಘಟನೆ ಮಾಡಿ ಕನ್ನಡ ನಾಡು, ಶ್ರೀಗಂಧದ ನಾಡು, ಚಂದನದ ಬೀಡು ಅಂಥೇಳಿ ಏನಿತ್ತು ಅನ್ವರ್ಥ ಅದನ್ನು ಮತ್ತೆ ಪುನರ್ಸ್ಥಾಪಿಸಬೇಕು ಅಂತೇಳಿ ಸಾಕಷ್ಟು ಪ್ರಯತ್ನ ಸಾಗ್ತಾ ಇದೆ. ಈ ನಿಟ್ಟಿನಲ್ಲಿ ಅಂತರ ಬೆಳೆಯಾಗಿಯೂ ಕೂಡ ಶ್ರೀಗಂಧವನ್ನು ಬೆಳಿಬಹುದು ಅನ್ನೋದಕ್ಕೆ ಇದು ಉದಾಹರಣೆ.
ಓಕೆ.
ಸೊ ಈ ರೀತಿಯಲ್ಲಿ ಸಾವಿರಾರು ಜನ ರೈತರು ಕಾರ್ಯಪ್ರವೃತ್ತರಾಗಿದ್ದಾರೆ.
ಹ್ಞೂ.
ಆ ನಿಟ್ಟಿನಲ್ಲಿ ಸಾಕಷ್ಟು ಪ್ರಗತಿಯಾಗಿದೆ. ಅರಣ್ಯ ಇಲಾಖೆ ಶ್ರೀಗಂಧವನ್ನು ಮುಕ್ತವಾಗಿ ಬೆಳಿಬೋದು ರೈತರು ಅಂಥೇಳಿ ಫ್ರೀ ಬಿಟ್ಟು ಇಲ್ಲಿಗೆ ಇಪ್ಪತ್ತು ವರ್ಷ ಆಯಿತು.
ಹಾಂ ಸರ್. ಹಾಂ ಹಾಂ ಸರ್.
ಆದರೆ ಇಲಾಖೆಯ ಕರೆಗೆ, ಇಲಾಖೆಯ ಪ್ರಯತ್ನಕ್ಕೆ ರೈತರಿಂದ ಸ್ಪಂದನ ಸಿಕ್ಕಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ. ಹಾಂ
ಸೊ ನಾವು ನಮ್ಮ ಸಂಘ ಮಾಡಿ ನಾವು ಯಾವ ಇದನ್ನ ನಾವೇ ಮಾಡಿ ತೋರಿಸಿದ್ವಲ್ಲ, ಈಗ ಕೋಟಿ ಪ್ರಮಾಣದಲ್ಲಿ ಶ್ರೀಗಂಧದ ಸಸಿ ನಾಟಿಯಾಗಿದೆ ನಾಟಿಯಾಗಿದೆ ಬೆಳೆ ಬೆಳವಣಿಗೆ ಆಗ್ತಾಯಿದೆ.
ಓಕೆ, ಗಿಡಗಳಿದ್ದಾವೆ. ಎಷ್ಟು ಎಕರೆಲ್ಲಿದೆ ಸರ್ ನಮ್ಮ ಕರ್ನಾಟಕದಲ್ಲಿ? ಅಂದರೆ ರೈತರು ಹಾಕಿರೋದು, ಕಾಡಲ್ಲ.
ರೈತರು ಹಾಕಿರುವಂಥದ್ದು ಪಕ್ಕಾ ಲೆಕ್ಕ ನಮಗೂ ಸಿಕ್ಕಿಲ್ಲ.
ಹಾಂ ಹಾಂ
ಸೊ ಸಾವಿರಾರು ಎಕರೆ ಅಂತೂ ಇದೆ, ಸಾವಿರಾರು ಎಕರೆ ಕೋಟಿಗಟ್ಟಲೆ ಗಿಡ ಮರಗಳು ಬೆಳೀತಾ ಇದೆ, ಈಗ ಬೆಳೀತಾ ಇದೆ.
ಓಕೆ, ಹಾಂ, ಬೆಳೀತಾ ಇದ್ದಾವೆ. ಆದರೆ ಇದಕ್ಕೆಲ್ಲ ರೇಟ್ ಹೆಂಗೆ ಸಿಗುತ್ತೆ? ಇವಾಗಲೇ ನಮಗೆ ಇದರ ಬೆಲೆ ಗೊತ್ತಿಲ್ಲ ನನಗೆ.
ಹ್ಞೂ
ತುಂಬ ಜನಕ್ಕೆ ಅನುಮಾನ ಇದೆ, ಇದನ್ನು ಎಲ್ಲಪ್ಪ ಮಾರಾಟ ಮಾಡೋದು, ಸರ್ಕಾರ ಪರ್ಮಿಷನ್ ಕೊಡ್ತಾರಾ, ಕೊಟ್ಟರುವೆ ದುಡ್ಡು ನಮ್ಮ ಕೈಗೆ ಬರುತ್ತಾ?
ಹಾಂ, ಖಂಡಿತ. ಅದಕ್ಕೆ ನಾವೀಗ ಕಾರ್ಯಪ್ರವೃತ್ತರಾಗಿದ್ದೀವಿ.
ಹ್ಞೂ ಹ್ಞೂ
ನಮ್ಮ ಸಂಘದ ವತಿಯಿಂದ ಕಳೆದ ಎರಡು ವರ್ಷಗಳಲ್ಲಿ ಸರ್ಕಾರದ ಮಟ್ಟದಲ್ಲಿ ಹೋರಾಟ ಮಾಡಿ ಇದನ್ನು ಮುಕ್ತ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಲಿಕ್ಕೆ ಅನುಮತಿಯನ್ನು ಈಗ ಕೊಟ್ಟಿದೆ ಸರ್ಕಾರ, ಆಲ್ರೆಡಿ ಕೊಟ್ಟಿದೆ. ಅದ್ರ ಜೊತೆಗೆ ರೈತರು ಅಥವಾ ರೈತ ಉತ್ಪಾದಕ ಕಂಪ್ನಿಗಳು ಅವರೇ ಮರು ಉತ್ಪನ್ನವನ್ನು ಮಾಡಿ ಅವರೇ ಎಣ್ಣೆಯನ್ನು ತೆಗೆದು ಅವಶ್ಯಕತೆ ಇರೋ ಕಡೆ ಎಕ್ಸ್ಪೋರ್ಟ್ ಮಾಡುವಂಥದ್ದು ಅಥವಾ ಭಾರತದಲ್ಲಿ ಅವಶ್ಯಕತೆ ಇರೋ ಕಡೆ ಕೊಡುವಂಥದ್ದು ಅಥವಾ ಸ ಗೌರ್ಮೆಂಟ್ ಏಜೆನ್ಸಿಗೆ ಕೊಡುವಂಥ ಅವಕಾಶವನ್ನು ಒದಗಿಸ್ಕೊಡಲಾಗಿದೆ.
ಹ್ಞೂ ಹ್ಞೂ ಹ್ಞೂ
ಇದ್ರ ಜೊತೆಗೆ ಬಹುಮುಖ್ಯವಾಗಿ ನಾವು ರೈತರು ಇದನ್ನು ಶ್ರೀಗಂಧವನ್ನು ಬೆಳೀತಾ ಇದ್ದೀವಿ.
ಹ್ಞೂ
ಇದು ಅರಣ್ಯ ಬೆಳೆ ಅಂಥೇಳಿ ಇನ್ನೂ ಇಟ್ಕೊಂಡಿದ್ದೀರಿ.
ಓಕೆ,
ಅರಣ್ಯ ಬೆಳೆ ಅದನ್ನು ತೆಗೆದುಬಿಡಿ, ನಾವು ರೈತರು ಬೆಳಿತೀವಿ, ತೋಟಗಾರಿಕಾ ಬೆಳೆ ಅಂಥೇಳಿ ಇದನ್ನು ಘೋಷಣೆ ಮಾಡಿ.
ಹಾಂ ಹಾಂ ಹಾಂ
ಇದು ತೋಟಗಾರಿಕಾ ಬೆಳೆ ಅಂತ ಘೋಷಣೆ ಮಾಡಿದರೆ ರೈತನಿಗೆ ಫ್ರೀ ಆಗತ್ತೆ.
ಹ್ಞೂ
ನಾವು ತೆಂಗು, ಅಡಿಕೆ, ಹಣ್ಣು, ತರಕಾರಿ, ಹೂವು ಹೆಂಗೆ ಬೆಳಿತೀವೋ ಆ ರೀತಿ ಬೆಳೆದು ಬಲ್ತಂಥ ಮರವನ್ನು ಕಟಾವು ಮಾಡಿ ನಮಗೆ ಬೇಕಾದಲ್ಲಿ ಮಾರ್ಕೊಂತೀವಿ.
ಹ್ಞೂ ಹ್ಞೂ ಓಕೆ,
ನಮ್ಮ ಬೆಳೆ ನಮ್ಮ ಹಕ್ಕು, ನೀವೇನು ಅದ್ರ ಮೇಲೆ ಕಂಟ್ರೋಲ್ ಸಾಧಿಸುವಂಥದ್ದು ಅಂತ ನಮ್ಮ ವಾದ.
ಹಾಂ ಹಾಂ
ಸೊ ನಮ್ಮ ಬೆಳೆ ನಮ್ಮ ಹಕ್ಕು ಅಂತೇಳಿ ನಮಗೆ ಕೊಟ್ಟರೆ ನೀವು, ನಾವು ಬೆಳಿತೀವಿ.
ಓಕೆ,
ನೀವು ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಅರಣ್ಯ ಇಲಾಖೆ ವತಿಯಿಂದ ಹತ್ತು ಸಾವಿರ ಮರಗಳನ್ನು ಬೆಳೆಸಲಿಕ್ಕೆ ಸಾಧ್ಯ ಆಗಿಲ್ಲ.
ಹ್ಞೂ
ನಮ್ಮ ರೈತರು ಒಬ್ಬೊಬ್ಬ ಒಬ್ಬೊಬ್ಬ ರೈತರು ಹತ್ತತ್ತು ಸಾವಿರ ಮರಗಳು ಬೆಳೆದಿರೋರಿದ್ದಾರೆ.
ಹ್ಞೂ ಹ್ಞೂ
ಹಾಗಾಗಿ ಇದನ್ನು ರೈತರಿಗೆ ಫ್ರೀಯಾಗಿ ಸ್ವತಂತ್ರ ಕೊಟ್ಟರೆ ಮಾತ್ರ ಚಂದನ ಬೆಳೆಯುತ್ತೆ ರಾಜ್ಯದಲ್ಲಿ, ಆ ಹೆಸರು ಉಳಿಯುತ್ತೆ. ಸೊ ಆ ನಿಟ್ಟಿನಲ್ಲಿ ಈಗ ಪ್ರಯತ್ನ ಸಾಗಿದೆ, ಅಂತಿಮ ಹಂತದಲ್ಲಿದೆ. ಈಗ ಚೀಫ್ ಸೆಕ್ರೆಟ್ರಿ ಟೇಬಲಲ್ಲಿದೆ ಫೈಲು. ಸೊ ಅದು ಕ್ಯಾಬಿನೆಟ್ ನೋಟು ಹಾಕಿಬಿಟ್ಟು ಕ್ಯಾಬಿನೆಟ್ ಡಿಸಿಷನ್ ಆಗಿ ಒಂದು ಸರ್ಕಾರ ಘೋಷಣೆ ಮಾಡಿಬಿಟ್ರೆ ತೋಟಗಾರಿಕಾ ಬೆಳೆ ಅಂತೇಳಿ ಇದು ತೋಟಗಾರಿಕಾ ಇಲಾಖೆ ವ್ಯಾಪ್ತಿಗೆ ಬರುತ್ತೆ ಅವಾಗ.
ಹ್ಞೂ ಓಕೆ, ಹಾಂ ಹಾಂ
ಸೊ ಅದಕ್ಕೆ ಸೊರ ದೊರೆಯುವಂಥ ಸಹಾಯಧನ, ಪ್ರೋತ್ಸಾಹಧನಗಳೇನಿದ್ದಾವೆ ಅವನ್ನೆಲ್ಲ ತೋಟಗಾರಿಕಾ ಇಲಾಖೆ ಮೂಲಕ ಕೆಲವು ಇದ್ದಾವೆ ಶ್ರೀಗಂಧ ಬೆಳೆಗಾರರಿಗೆ ಸಸಿ ನೆಡಲಿಕ್ಕೆ, ಬೆಳೆಸಲಿಕ್ಕೆ ಆ ಥರದ್ದು.
ಓಕೆ, ಹ್ಞೂ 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 ಹ್ಞೂ
ಅದು ಒಂದು ಔಷಧಿ ಸಸ್ಯಗಳ ಮಂಡಳಿ ಅಂತ ಒಂದಿದೆ, ಅದರ ವತಿಯಿಂದ ಕೊಡ್ತಾರೆ.
ಹ್ಞೂ
ಅದನ್ನು ಈ ಇಲಾಖೆ ಮೂಲಕ ಸಸಿ ಬೆಳೆಸ್ಕೊಡುವಂಥದ್ದು, ನೆಡಲಿಕ್ಕೆ ಬೆಳೆಸಲಿಕ್ಕೆ ಪ್ರೋತ್ಸಾಹ ಕೊಡುವಂಥದ್ದು ಅವೆಲ್ಲವೂ ಕೂಡ ತೋಟಗಾರಿಕಾ ಇಲಾಖೆ ಮೂಲಕ ಆಗುತ್ತೆ.
ಓಕೆ, ಇದನ್ನು ಸರ್ಕಾರ ಘೋಷಣೆ ಮಾಡಬೇಕು, ಇದು ತೋಟಗಾರಿಕೆ ಬೆಳೆ.
ಆಮೇಲೆ ಮಾಡಿ ತೋಟಗಾರಿಕಾ ಬೆಳೆ ಅಂತೇಳಿ ಘೋಷಣೆ ಮಾಡಬೇಕು.
ಹಾಂ ಹಾಂ
ಅಂತಿಮ ಹಂತದಲ್ಲಿದೆ.
ಸರ್ಕಾರದಲ್ಲಿ ಇರುವಂಥ ಜನಪ್ರತಿನಿಧಿಗಳು ಒಪ್ತಾರೆ. ಈ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಮನೋಭಾವದ ನೌಕರರೇನಿದ್ದಾರೆ, ಅರಣ್ಯ ಇಲಾಖೆ ಅಧಿಕಾರಿಗಳು, ಅವರು ಅಡ್ಗಾಲ ಹಾಕಿ ನಿಲ್ಲಿಸವ್ರೀಗ.
ಹ್ಞೂ ಹ್ಞೂ ಓಕೆ.
ಅವ್ರಿಗೇನೋ ಒಂದು ಕಿಮ್ಮತ್ತು, ಅರಣ್ಯ ಇಲಾಖೆದು ಶ್ರೀಗಂಧ ಅಂತ ಹೇಳಿದರೆ ನಮಗೆ ಕೊಂಬು ಅಂತ. ಅವ್ರ ಯೋಗ್ಯತೆಗೆ ಹತ್ತು ಸಾವಿರ ಗಿಡ ಬೆಳೆಯೋಕ್ಕಾಗಿಲ್ಲ.
ಹ್ಞೂ ಹ್ಞೂ
ಈ ಮೀಸಲು ಅರಣ್ಯದಲ್ಲಿ ಹುಡುಕೊಂಡು ಹೋದರೂ ಕೂಡ ಒಂದು ನಾಲ್ಕು ಕ್ವಿಂಟಲ್ ಗಂಧ ಸಿಕ್ಕುವಂಥ ಒಂದು ಮರ ಇಲ್ಲ, ಎಲ್ಲ ಸರ್ವನಾಶ ಮಾಡ್ಯವ್ರೆ.
ಹ್ಞೂ
ಆದರೂ ಅವರಿಗೆ ಕೀರ್ತಿ ಬೇಕು, ನಮ್ಮ ಕಂಟ್ರೋಲಾಗಿರಬೇಕು ಅಂತ
ಹ್ಞೂ ಹ್ಞೂ ಹಾಂ ಸರ್, ಒಂದು ಪ್ರಶ್ನೆ ಸರ್. ಈಗ ನೀವು ಹೇಳಿದ್ರಿ ಅರಣ್ಯಕ್ಕೆ ಹೋದ್ರೇ ಒಂದು ಒಳ್ಳೆ ಮರ ಸಿಗಲ್ಲ ಅಂತ, ಅಂದರೆ ಕಳ್ಳರೆಲ್ಲ ಕಡ್ಕೊಂಡು ಹೋಗಿದ್ದಾರೆ. ಈಗ ತೋಟದಲ್ಲಿ ಕಳ್ಳರು ಬರಲ್ವಾ?
ಬರ್ತಾರೆ.